ತೆಲುಗು ಮಾತಾಡ.
ಕೊಡು ಕೊಡು ಕೊಡು, ಹೇಳ್ತೀನಿ ಹೇಳ್ತೀನಿ, ಕೊಡು.
ಅಣ್ಣ.
ಏನು ನಿನ್ನ ಹೆಸರು ಏನಮ್ಮ? ನಿನಗೆ ಬರೋದು ಗುರುತಿಲ್ಲ?
ಅದೊಂದು ಐತಿ, ಇನ್ನೊಂದು ಐತಿ.
ಗುರುತಿಲ್ಲ. ಯಾಕೆ ಬರಲ್ಲ 3 ಗಂಟೆಗೆ? ಏನ್ ಬರಕತ್ತಿ? ಎಷ್ಟ ಟೈಮ್? 3 ಗಂಟೆ 5 ಗಂಟೆ ಆಗೈತಿ ಈಗ. ಕಾಶಿ ಬರೋದಿಲ್ಲ. ಜಿಲ್ಲಾ ಪಂಚಾಯತ್ ಸಿಗೋಣ ತಗೋ, ಸಿಗೋಣ ತಗೋ. MLA ಬಂದಾಗ ಎಲ್ಲ ಹೇಳ್ಕೊತ ಕೂತ್ ಬಿಡೋದು. ಉಳ್ಕಿದ್ದು ನಿದ್ದೆ ಬಿಡುತ್ತು, ಮಕ್ಕೊಂಡ್ಬಿಡು, ಅಷ್ಟು ಕೊಡಿಲ್ಲ. ಪಂಚಾಯತಿಂದ ಅರ್ಜಿ ಕೊಡ್ರಿ, ಪಂಚಾಯತಿಂದ ಅರ್ಜಿ ಕೊಡಿಸ್ರಿ. ಕೇಳ ಕೇಳ, ಪಂಚಾಯತ್ ಒಂದು ಅರ್ಜಿ ಕೊಡಿಸ್ಕೊಡಿ, ಮಾಡಿಸ್ಕೊಡ್ತೀನಿ ಅದನ್ನು.
ಅವ್ರ ಪುಟ್ಟಪ್ಪನ ಜೈಕೆ ಸರ. ಈಗೇನು ತಳ ಎಲ್ಲ ಐತಲ್ಲ, ಅದು ಅವ್ರದ್ದು ಐತಿ. ಅದು ಅವ್ರು ಎಲ್ಲಿದಾರ ಪತ್ತ ಇಲ್ಲ. ಅವ್ರು ಫೋನ್ ಮಾಡಕ್ಕೆ
ನನಗೊಂದು ಕಾಪಿ ಕೊಡ್ರಿ, ಒಂದು ಕಾಪಿ ನನಗೆ ಕೊಡ್ರಿ.
ಎಲ್ಲಿ ಅದಾರ ಅವ್ರು?
ನೀವು ಪಂಚಾಯತ್ ಠರಾವ್ ಮಾಡಿ ಆಶ್ರಯ ಕಾಲೋನಿ ಅಂದ್ರೆ ಅಥವಾ ಒಂದು ಎಕ್ಸ್ಟೆನ್ಷನ್ ಇತ್ತಂದ್ರೆ ಪಂಚಾಯತ್ ಠರಾವ್ ಆಗ್ಬೇಕು.
ನಮಗೆ ಎಷ್ಟು ಗೊತ್ತು? ತಳದ ಕಡೆ ಕೊಟ್ರೆ ಸಾಕು. ಕೊಡ್ತೀವಿ ಅಂದ್ರೆ ಒಟ್ಟು
ನೀವು ಬರೀ ಇಂಡಿವಿಜುವಲ್ ಅರ್ಜಿ ಕೊಟ್ಟರೆ ನಡೆಯಂಗಿಲ್ಲ. ಮತ್ತೆ ಇಂಡಿವಿಜುವಲ್ ನಿಮ್ಮ ಮನೆ ಕೊಡ್ಬೋದು ನೀವು.
ನೀನು ನಾಳೆ ಹೇಳ್ತಂದೆ.
ಈ ಇದಕ್ಕೆ ಅಲ್ಲಿ ಕೊಡಕ್ ಆಗೋದಿಲ್ಲ. ಅದಕ್ಕೆ ಪಂಚಾಯತ್ ಠರಾವ್ ಮಾಡಿಸ್ರಿ. ಪಂಚಾಯತ್ ಠರಾವ್ ಕಾಪಿ ಕೊಡಿಸ್ರಿ, ನಾನು ನಿಮ್ಗೆ ಕೊಡಿಸ್ಕೊಡ್ತೀನಿ. ಮಾಡಕ್ಕೆ ಏನ್ ತೊಂದ್ರೆ?
ಸರ್, ಇಲ್ಲಿ ತನಕ ಮಾಡಿಲ್ಲ ಸರ್. ಅದೇನೈತೆ ನೋಡ್ತೇನೆ ಸರ್. ಮೊನ್ನೆ ಅವರು ಸರ್ಗಾರವ್ರು ಬಂದಿದ್ರಿ, ಹೇಳ್ಯಾರ್ರಿ.
ಪೇಪರ್ ಇದ್ರೆ ಕಂಪ್ಯೂಟರ್ ಮಾಡ್ಲಕ್ಕೆ ಏನ್ ತೊಂದ್ರೆ ಐತಿ? ಏನ್ ತೊಂದರೆ ಐತಿ ಹೇಳುವ?
ಈಗೇನಿಲ್ಲ ಸರ್, ಅದು ಹಿಂದಿಂದ ಎದಕ್ಕೆ.
ಒಂದು ಮಾಡಿಕೊಡೋದನ್ನ ಯಾಕೆ ಮಾಡ್ತಾ ಇಲ್ಲ? ಈ 2 ದಿವಸದಾಗ ಅದು ಆಗ್ಬೇಕು. 2 ದಿವಸದಾಗ ಪಂಚಾಯತ್ ಉತ್ತಾರ ಆಗ್ಬೇಕು. ನೀ ಇಲ್ಲಿ ನಾಳೆ ಗಟ್ರ ಕೆಲಸ ಸ್ವಚ್ಛ ಮಾಡಕ್ಕೆ ಹಚ್ಬೇಕು. ನಾಳೆ ಹಚ್ಚಿ ಅಲ್ಲಿ 3 ಗಂಟೆಗೆ ಮೀಟಿಂಗ್ ಬಾ. ನೀ ಗಟ್ರ ಕೆಲಸ ಸ್ವಚ್ಛ ಮಾಡಕ್ಕೆ ಹಚ್ಚಿದ್ದನ್ನ ಫೋಟೋ ತಗೊಂಬಾ, ವಿಡಿಯೋ. ಆ ಮಹಿಳೆ ನೋಡು, ಆಕಿನು ನಮ್ಮ ಲೀಡರ್. ಏನೇ ಹೆಸರು ಮಾಡ್ತಾರ ನಿಂದ.
ಫಕೀರವ್ವ, ಫಕೀರವ್ವ, ಫಕೀರವ್ವ.
ಹಾಂ, ಆಕಿ ಅಲ್ಲಿ ಒಂದು ಏನೋ ಗಟ್ರ ಇಲ್ಲ ಆಕಿನು.
ಇಲ್ಲೇರಿಗ ಇಲ್ಲ, ಪೂರ ಗುಡಿ ಮುಂದನ ಬಾಳ ಹೊಲ್ಸತಿ.
ಊರಾಗ ಎಷ್ಟು ಗಟ್ರ ಎಲ್ಲ ಸ್ವಚ್ಛ ಆಗ್ಬೇಕು.
ಈ ಗುಡಿ ಮುಂದೆ ಬಾಳ ಹೊಲ್ಸತಿ. ಈಗ ದೇವ್ರಿಗೆ ಬರೋರ್ ಮಂದಿ ಅದ್ರ ಕಾಲಿಟ್ಟ ಬರುದು.
ಅದೇನ್ ಮಾಡ್ಕೊಡೋ ಬೇಕಾದ್ರೆ ನಿನ್ನ ಪಗಾರ ಕಟ್ ಮಾಡಿ ಹಾಕೊಳ್ಳೋ ಕೆಲಸ ಮಾಡಿ ನಾನು.
ವಿಸಿಟ್ ಕೊಟ್ಟು ಹಿಂದ್ರೆ ಕೇಳ.
ಮತ್ತೆ ಕೇಳಕ್ ಹೇಳಕ್ ನಮ್ ಕಿವಿ ಬೀಳ್ಬೇಕಲ್ಲ.
ಈಗ ಬೇಕಂದ್ರ ಅಲ್ಲ.
ಒಂದ್ ದಿವಸ ಊರಿಗೆ ಬಂದ ಕೆಲಸ ನೀವು ಹಿಂಗ ಹಿಂಗ ಐತಿ, ಹಿಂಗ ಹಿಂಗಿಲ್ಲ, ಕುಂದು ಕೊರತೆಗಳು ಅಂತ ಬಂದು ವಿಚಾರ ಚೌಕಾಸಿ ಮಾಡಿದ್ರೆ ಒಂದಾರ. ನಿಮಗೆ ಪಂಚಾಯತಿ ಮೆಂಬರ್ಗಳು ಇಲ್ಲಿ ಅವರ, ಅಧ್ಯಕ್ಷರು ಇಲ್ಲಿ ಅವರ, ಉಪಾಧ್ಯಕ್ಷರು ಇಲ್ಲಿ ಅವರ, ಊರೊಳಗೆ ಏನು ಗಟರ ಅದು ಒಂದು ಇಲ್ಲಿ ಹೊಲಸು ನಾರದ ದೂರ ಒಂದ್ ದಿವಸ ಬಂದು ಸ್ಥಾನಿಕ ಚೌಕಾಸಿ ಮಾಡ್ರಿ. ಅವ್ರಿಗೆ ಮಲೇರಿಯಾ ಏನಾಯ್ತು, ಜಡ್ ಏನಾಯ್ತು, ಜಾಪತ್ರೆ ಏನಾಯ್ತು ಅಂತ ಒಂದ್ರ ಒಬ್ಬರ ಒಂದರ ಒಂದು ಕೂಸ ಕುಣಿದಾರ ಜಬರ್ದಸ್ತ್ ಬಂದು ಮಾತಾಡಿದ್ರ ನೀವು
ನೋಡಂಗಿಲ್ಲ ದೇವಸ್ಥಾನ ಮುಂದೆ.
ಮಾತಾಡ್ಬೇಡ ಅಂತೀರಿ, ಮಾತಾಡ್ಲಾರ್ದ ಮತ್ತೆ ಮೂಕರು ಕುಂದ್ರು ನೋಡು.
ಒಂದ್ ಚರಂಡಿ ಮಾಡಕ್ ಅದಕ್ಕೆ ಇದು.
ಕರ್ದಾರ ನಿಮ್ದು ಕಸ ಕಚ್ಚೀನಿ.
ಹ್ಞೂ ಸರ್.
ಹಾಂ, ಅಲ್ಲಿ ನೋಡಿ ನಿಮ್ಮನ್ನ ಬರೋಬ್ಬರಿ ಚಟ್ಟಾನ ಬೆಳಿಗ್ಗೆ ಬಿಡ್ತೀನಿ. ಮತ್ತೆ ದೊಡ್ಡ ಭೂತ ಆಗಿಬಿಟ್ರೆ ನಮ್ಗೆ ಎಲ್ಲ PDOಗಳು, ಪಂಚಾಯತಿ ಮೆಂಬರ್ಗಳು ಹಂಗೆ ಮಾಡ್ತೀರಿ. ನಿಮ್ಮ ಜವಾಬ್ದಾರಿ ಗೊತ್ತಿಲ್ಲ, ಕೆಲಸ ಮಾಡಿಸ್ಕೊಳ್ಳೋದು ಗೊತ್ತಿಲ್ಲ. ಈಗ ನಮಗೆ ನಾನು ಮಂತ್ರಿ ಅದನನ್ರಿ, ಮಂತ್ರಿಗಿಂತ ಹೆಚ್ಚು ಕೆಲಸ ಮಾಡಿಸ್ಕೋತೀನಿ ನಾನು. ಹಾಂ, ಮತ್ತೆ ನೀವು ಹಂಗೆ ಪಂಚಾಯತ್ ಮೆಂಬರ್ಗಳು ನಿಮ್ಮದು ಕೆಲಸ ತೊಗೋಬೇಕ್ರಿ. ಏನೂ ಅರ್ಥ ಇಲ್ಲ. ಹೋಗಿ ಮೀಟಿಂಗ್ ಹೋಗಿ ಒಂದು ಕಪ್ ಚಾ ಎರಡು ಬಿಸ್ಕಿಟ್ ತಿಂದು ಬಂದ್ಬಿಡ್ತೀರಿ. ಪಂಚಾಯತಿ PDO ಅಂದ್ರೆ ನಿಮ್ಮ ಕೈ ಒಳಗಿನ ನೌಕರದಾರಕ್ಕೆ, ನಿಮ್ಮ ಸಾಹೇಬ್ರಲ್ಲ ಅವರು. ತಿಳ್ಕೊರಿ. ಈಗ ಯಾಕೆ ಮುಂದೆ ನಿಲ್ಸ್ಕೊಂಡು ಹೇಳಕತ್ತೀನಿ, ನಿಮ್ಮ ಸಾಹೇಬ್ ತಲ್ಲಕ್ಕಿ. ನೀವೇನು ಪಂಚಾಯತಿ ನಿರ್ಣಯ ಮಾಡ್ತೀರಿ ಅದನ್ನು ಇಂಪ್ಲಿಮೆಂಟ್ ಮಾಡೋದು ಅಷ್ಟೇ ಕರ್ತವ್ಯ ಅವ್ರದ್ದು. ಹೆಚ್ಚಿನ ಏನೂ ಕಾರಬಾರ ಮಾಡುವಂಗಿಲ್ಲ. ಮತ್ತು ಪಂಚಾಯತಿ ಆಸ್ತಿನೇ ಇದ್ರೊಳಗಿಲ್ಲ ಅಂತ ಉತ್ತಾರ.
ಅದು ಹಿಂದಿನಿಂದ ಅದು ಏನೋ ತಕರಾರು ಆಗ್ಯದ, ಕೈಬಾರ ಉತ್ತಾರ ಐತಿ ಕಂಪ್ಯೂಟರ್.
ಮತ್ತೇನ್ರಿ ಆಕ್ಷನ್ ತೊಗೊಳಕ್ ಹಚ್ಚಿದ್ರೆ ಮತ್ತೊಂದಿಷ್ಟು ಮಂದಿ ಕರ್ಕೊಂಬಂದು ನಮ್ಮ ಮೇಲೆ ಇನ್ಫ್ಲೂಯೆನ್ಸ್ ಮಾಡಿಸೋದು. ಕೈನ ಕಟ್ಟಕ್ಕೆ ಅದಲ್ಲಿ.
ಹ್ಞೂ.
ಹಾಂ, ಪೋಸ್ಟಿಂಗ್ ಬೇಕಾದಾಗ ನಮ್ಮ ಕಡೆ ಬರೋದು, ನಾವು ಬರ್ತೀವಿ ಅಂದ್ರೆ ಬರಂಗಿಲ್ಲ.
ಇಲ್ಲಿ ಬರ.
ಏನ್ ಬರಕತ್ತಿ? ಟೈಮ್ ಎಷ್ಟಾಗೈತೆ ನೋಡು. ನಿಮ್ಮ ಊರಾಗ ನರೇಗಾದ ಏನ್ ಚಾಲು ಮಾಡ್ರಿ ಇಲ್ಲಿ?
ಈ ಸಾಗನೂರು ಕೆರೆದೊಂದು ಸ್ಟಾರ್ಟ್ ಐತೆ ಸರ್.
ಹಾ,
ಕಮ್ಯುನಿಟಿ ವರ್ಕ್ ಬಂದು ಅದೊಂದು ಕೆರೆ ಸ್ಟಾರ್ಟ್.
ಅದೊಂದಾರು ಸಾಕಾಗೈತೆ.
ಲೇಬರ್.
ಊರಾಗ ಏನ್ ಕೆಲಸ ಅಂಗನವಾಡಿ ಕಟ್ಟಡ ಇಲ್ಲ, ಅದನ್ನ ಮಾಡ್ಕೊಳಕ್ ಬರ್ತೈತಿ ನಿಮ್ಗೆ.
ಸ್ವಲ್ಪ.
ಎಸ್ಟಿಮೇಟ್ಸ್ ಮಾಡ್ಸೋ ಅದನ್ನ ಅಂಗನವಾಡಿ ಕಟ್ಟಡ ಎಸ್ಟಿಮೇಟ್ಸ್ ಮಾಡಿಸು, ನಿನಗೆ ಜಿಲ್ಲಾ ಪಂಚಾಯತ್ ಪರ್ಮಿಷನ್ ಕೊಡಿಸ್ತೀನಿ.
ಹ್ಞೂ. ಹ್ಞೂ.
ಇದ ನಮೂನೆ ಆದ್ರೆ ಸಸ್ಪೆಂಡ್ ಮಾಡಿಸ್ತೀನಿ ಮತ್ತೆ ನೀನು.
ಇಲ್ಲ ಸರ್.
ಎಲ್ರ ನಿಮ್ಮ ಅಪ್ಪನ ಅವ್ರ ಇವ್ರ ನಿಮಗೆ ಕೈ ಕಟ್ಟಿ ಹಿರಿಯ ಕರ್ಕೊಂಬಂದ್ರ ಕೇಳೋದಿಲ್ಲ ಅವಾಗ.
ಬುಧಾಳಿ ಸಂಬಂಧ ಐತೆ. ಇಲ್ಲಿ ಬುಧಾಳಿ.
ಬರೀ ನೌಕರಿ ಪಗಾರ ತಗೊಳಕ ನೀವು? ಹಾ, ನೋಡಿ ಹೋಗಿ ಹಚ್ಚ ಕೊಂದ್ರೆ. ನಿಮ್ಮ PDOಗಳು ಎಲ್ಲಿ ಕೆಲಸ ಮಾಡ್ತಾ ಇಲ್ಲ, ಎಲ್ಲಿ ಯಾವ ಊರಾಗೂ ಮಾಡ್ತಾ ಇಲ್ಲ. ಈಗ ನಾನು ಇದು ನರೇನೂರಾಗಿದ್ದೀನಿ. ಆ PDO ನಾ 3 ಗಂಟೆಗೆ ಬರೋದೈತಿ ಇಲ್ಲಿ. ಈಗ 5 ನಿಮಿಷ ಆಯ್ತು ನೋಡಿ ಬಂದು. ಈಗ ಅಕ್ಕಿ ಸಲ ಅರ್ಧ ತಾಸು ವೇಟ್ ಮಾಡಿದ್ನ ಇಲ್ಲಿ. ನನಗೆ ಏನೂ ಕೆಲಸ ಇಲ್ಲ. Take discipline action. Badnur ಅಂತ ನೋಡಿ. ನೀವು ಹಿಂಗೆ ಸಡ್ಲ್ ಬಿಟ್ರೆ ಮತ್ತೆ ನಿಮ್ಮನ್ನು ನಾವು ಲೆಫ್ಟ್ ರೈಟ್ ತೊಗೋಬೇಕಂತ.